ಶಾಂತ ದೊಡವ, ಬಸ್ಸು ಮಾನ್ಸ ಬರ್ರಿ. ಇವ ಏನ್ ಅಪರೂಪ ನಮ್ಮನೆ ಕಡೆ ಕಾಲಿಟ್ಬಿಟ್ಟಿರಿ ಇವತ್ತೆ. ಬರ್ರಿ ಕುಂದ್ರ ಬರ್ರಿ. ಬಸವಣ್ಣ ಬರ್ರಿ ಕುಂದ್ರ ಬರ್ರಿ. ಮಾನ್ಸ ಬಾ. ಪೂಜಾ ಬೇಜಾರು ಮಾಡ್ಕೋಬೇಡ, ಬರ್ಬೇಕು ಅನ್ಕೊಂಡೆವ ನಮ್ಮ ಮನೆಯೊಳಗೆ ಬ್ಯಾಡ ಆಳದ ಇದ್ಲಗಟ್ಟ, ಅದಕ್ಕೆ ಬರಕ್ಕಾಗಲಿಲ್ಲ, ಏನು ಅನ್ಕೋಬೇಡ. ಅಯ್ಯ ಅದಕ್ಕೆ ಅನ್ಕೊಳಕ್ ಏನೈತಿ, ನನಗೇನು ಗೊತ್ತಿಲ್ಲದನ. ನಾನು ಇಲ್ಲಿ ಬಂದ ಬರಬ್ಬರಿ ಮೂರು ನಾಲ್ಕು ತಿಂಗಳಾತ, ನೋಡ್ತಾನೆ ಅದೀನಿ ಏನೇನು ಆಗ್ತಾ ಐತಿ ಏನೇನಿಲ್ಲ ಅಂತೇಳಿ. ಆ ನಂಗೆಲ್ಲ ಅರ್ಥ ಆಕೈತವ, ನೀ ಅದಕ್ಕೆಲ್ಲ ಏನು ತಿಳಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಪರಿಸ್ಥಿತಿ ಯಾ ಏನು ಮಾಡೋಕ್ಕಾಕೈತಿ ಹೇಳ, ಬೇಜಾರು ಮಾಡ್ಕೋಬೇಡ. ಬರಲಿಲ್ಲ ಅಂತೇಳಿ ನಾ ಏನೂ ಅಂದ್ಕೊಂಡಿಲ್ಲ. ಓಯ್ ಬಂಗಾರ, ಲಕ್ಷ್ಮವ್ವ ಬಂದಾಳ್ ಬಿಡೆ. ಹ್ಞೂನವ, ಅಂತೂ ಒಟ್ಟು ನಿನ್ನ ಮಗನ್ನ ನಾನು ಎತ್ತಿ ಆಡ್ಸಿದ್ದೆ ಆಡ್ಸಿದ್ದೆ, ದೇವ್ರು ನನಗೂ ಒಂದು ಒಳ್ಳೇದು ಮಾಡೇ ಬಿಟ್ಟ. ಅದೇನಂತಾರಲ್ಲ, ಬರಿದಾಗಿದ್ದ ಮಡ್ಲಿಗೆ ಒಂದು ಯಾವ್ದಾರ ಮಗು ಬಂದ್ರೆ ಅದು ನಮ್ಮ ಒಡೆದಾಗ ಹುಚ್ಚಿ ಹೋದ್ರೆ ಒಂದು ಮಕ್ಳಕ್ಕವಂತ. ಸುಳ್ಳಲ್ವ? ನಿನ್ನ ಮಗನ ಕಾಲ್ಗುಣದಿಂದ ನನಗೆ ನನ್ನ ಒಂದು ಮಗಳಾದ್ಲವ. ಭಾಳ ಖುಷಿ ಆಗ್ತೈತೆ ನನಗೀಗ. ಅದೇನೋ ನಿಜ ಬಿಡ. ಇನ್ನೊಂದು ಒಳ್ಳೆ ಮನಸ್ಸಿಗೆ ದೇವರು ನೀನು ಅದು ಏನೇನೋ ಪೂಜೆ ಎಲ್ಲ ಮಾಡಿದ್ದೆ ಅಂತಲ್ಲ, ನಮ್ಮವ್ವ ಹೇಳಿದ್ಲು. ಮತ್ತಷ್ಟು ಕಷ್ಟಪಟ್ಟು ನೀನು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ದೇವರು ನಿನಗೆ ಒಳ್ಳೇದು ಮಾಡ್ಲಾರ್ದೆ ಇನ್ಯಾರಿಗೆ ಮಾಡ್ತಾನೆ? ಸುಮ್ಮನಿರು ಸಾಕು. ಹ್ಞೂ ಅದು ನಿಜ ಅನ್ನ. ಅವತ್ತೆಲ್ಲಮ್ಮ ತಾಯಿ ನಮ್ಮ ಮನೆಗೆ ಬಂದು ಆ ಒಂದು ಅಜ್ಜಿ ವೇಷದಾಗ ಹೇಳಲಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾ ಮಾಡ್ತಿರ್ಲಿಲ್ಲ ಬಿಡ ಆ ಪೂಜೆನ. ಅಂದಂಗ ಮಾನ್ಸ ಆರಾಮದಿಯನಮ್ಮ? ನಿಮ್ಮತ್ತೆ ಏನಂದ್ಲ? ಮತ್ತೆ ಮನೆಗೆ ಹೋಗಿ ಒದ್ರಾಡತ್ತಿದ್ಲನ? ಒದ್ರಾಡೋದ ಒಂದು ಹುರುಪ್ ಕತ್ತಿ ವರ್ಷನ ಆತಂತ ತಿಕ್ಕೋಬೇಕ ದೊಡವ. ಜಗ್ಗ ಜಗಳ ಮಾಡಿದ್ಲ ಬಿಡ. ಅಯ್ಯೋ ಅದಂಗ ಇದ್ದಿದ್ದ, ನನಗೆ ಬೇಜಾರಾತ ಒಂದು ರೀತಿ. ನಮ್ಮತ್ತಿ ಅನ್ನೋದು ಸರಿ ಐತಿ, ಯಾರು ಈಗಿನ ಕಾಲದಾಗ ಪ್ರಾಕ್ಟಿಕಲ್ಲಾಗೆ ಯೋಚನೆ ಮಾಡ್ಬೇಕು. ಎಲ್ಲೋ ಪಿಕ್ಚರ್ನಾಗ ಅದು ನೋಡ್ತೇವಿ, ಇದ್ದಿದ್ ರೊಕ್ಕ ಎಲ್ಲ ದಾನ ಮಾಡ್ತಾರಂತೇಳಿ. ಆದರೆ ಜೀವನದಾಗ ಆ ಥರ ಕೊಡೋದು ಯಾರ ಕೈಯಿಂದನೂ ಆಗಲ್ಲ. ಯಾರೋ ಒಬ್ರು ಎಲ್ಲಾರು ಕೊಡ್ಬೋದು. ಆದರೆ ಈಗ ನಾವೇ ಒಂದು ಪರಿಸ್ಥಿತಿಗೆ ಗಂಡ ಮನೇದು ಹೆಂಗೈತೆ ಅಂದ್ರೆ ದೊಡವ, ಲೋನ್ ಕಟ್ಬೇಕು, ಮನಿ ಇದು ನಮ್ಮದು ಭಾಳ ಐತಿ ಈಗ ಕಷ್ಟ. ಮಕ್ಕಳ ಸಾಲಿಗೆ ಓದಿಸ್ಬೇಕು, ಮೂರು ಮಕ್ಕಳು, ಇಬ್ಬರಲ್ಲ ಮೂರು ಮಕ್ಕಳು ಓದಿಸ್ಬೇಕು, ಸರಿಸಮಾನ ಒಂದೇ ಥರ ಶಿಕ್ಷಣನೂ ಕೊಡ್ಬೇಕು, ಒಂದೇ ಥರ ಸಾಲಿಗೆ ಹಾಕ್ಬೇಕು. ಆಮೇಲೆ ಮಾವಾರ ಈಗ ದುಡಿಯಾಕೆ ಹೋಗ್ಯಾರ, ಅವ್ರದ್ದು ಅಲ್ಲಿಂದ ರೊಕ್ಕ ಈಗಂತೂ ಸದ್ಯಕ್ಕೆ ಯಾವುದು ಒಂದು ರೂಪಾಯಿ ಬರಲ್ಲ, ಅವ್ರು ಬಂದಾಗ ತರೋದು. ಅದುವರೆಗೂ ಸಂಸಾರ ನಡಿಬೇಕು, ಮನೆ ಕಂತು ಕಟ್ಟಬೇಕು. ಆಮೇಲೆ ಆರಾಮಿಲ್ಲ, ಏನಾರ ಸಣ್ಣ ಪುಟ್ಟ ನೋವು ಇದು ಅಂದರೆ ಎಲ್ಲ ನೋಡ್ಕೋಬೇಕು. ಹಾಗಾಗಿ ಏನಾಕೈತಂದ್ರೆ ದೊಡವ, ನಮ್ಮ ಅತ್ತಿ ಒಂದು ರೀತಿ ಎಲ್ಲ ಇದ್ದಿದ್ದನ್ನೆಲ್ಲ ಕೊಟ್ಕೊಂತ್ರೆ ಹೆಂಗೆ ಅಂತಾಳ. ಅದು ಸರಿನೇ, ಆದ್ರೆ ಈ ಟೈಮ್ನ್ಯಾಗ ಕೊಡ್ಲಂಗಿರಾಕ ಹೆಂಗೆ ಆಕತಿ? ಅದಕ್ಕೆ ನಮ್ಮ ತಂದೆ ತಾಯಿ ಕಷ್ಟ ನನ್ನ ಮಗಳಾಗಿ ನೋಡ್ಬೇಕಲ್ಲ, ಆ ಒಂದು ಸಂಕಟಕ್ಕೆ ತಡ್ಕೊಲಾರ್ದ ನಮ್ಮ ಅತ್ತಿ ಕೊಟ್ಟು ನಾನಾ ಜಗಳ ಮಾಡಿದೆ ತಲೆ ಕೆಟ್ಟ. ಹ್ಞೂ ಏನು ಮಾಡೋಕ್ಕಾಕೈತವಾ ಈಗ? ಕಷ್ಟ ಸುಖ ನಾ ಹೇಳಿ ಕೇಳಿ ಬರಂಗಿಲ್ಲಲ್ಲ, ಗಬಕ್ಕನ ಬಂದ್ಬಿಡ್ತಾವು. ಅವಾಗ ಬೈಕೊಂತ ಕುಂದ್ರ ಬದ್ಲಿ ಆಳೆ ಒಂದು ಕಲ್ಲು ಅಂತ ಒಕ್ಕೊಂತ ಕುಂದ್ರ ಬದ್ಲಿ ಸ್ವಲ್ಪ ಕೈ ಹಿಡ್ದು ಎತ್ತಬೇಕಲ್ಲ, ಮತ್ತೆ ಏನು ಮಾಡಕ್ಕಾಕತಿ? ಅವು ಕಲ್ಲು ಚಾಳಿ ಕಲ್ಲು ಹಾಕಿದ್ರೆ ಬಿಡೋದಲ್ಲ. ಈಗ ನೋಡ್ತೀನಿ ನಿಮ್ ದೊಡ್ಡಪ್ಪ ಯಾ ನಮ್ನಿ ಕುಡಿದು ತಲೆ ಹಿಡಿಸ್ತಾನ. ಮನ್ ನಡ್ಬರ್ಕೊಂಡ್ ಕುಡ್ದು ತಲೆ ಹೊಡ್ತು ಬಿದ್ದು ರಾಜಾದಿ ರಾಜ ಇಂದ್ರ ಮಹಾರಾಜನ ಆಗಿದ್ರು ಅವ್ರು. ಆ.
ಈಗ ಈಗ ಒಂದಿಟ್ಟು ಆರಾಮಾಗ್ಯಾರ. ಏನು ಮಾಡಕತ್ತ ಹಂಗೆ ಆಕತಿ ಒಮ್ಮೆ ಹಣೆ ಬಾರ ಗಣೇಶ ಚೌತಿ ಎದ್ದಿರ್ತೈತಿ, ಅದು ಹೋಲ್ ಬಿಡು. ಅದಕ್ಕೆ ನಮ್ಮ ಪೂಜಾ ಕೇಳಾಕತ್ತಿದ್ದೆ, ಈಗ ನಿಮ್ಮ ಅವನು ಒದ್ರಾಡಿಲ್ಲ, ಮತ್ತು ಅದಕ್ಕೆ ನಮ್ಮ ಪೂಜಾನ ಕೇಳಂತ ಆಕಿನ ಬಾಯ್ಬಿಟ್ಟ ಅಂದ್ಬಿಟ್ಲು. ಮತ್ತೆ ಹೆಂಗೆ ಸುಮ್ಮನೆ ಇರಕತ್ತೈತ್ವ. ಅದಕ್ಕೆ ಪೂಜಾಗ ಅರವಿಂದರ ಕಡೆ ಒಂದು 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 ಲಕ್ಷ ಒಂದು ಇಪ್ಪತ್ತು ಸಾವಿರ ರೂಪಾಯಿನ ಬೇಕನ, ಒಂದು ಲಕ್ಷದ ಇಪ್ಪತ್ತ ಬೇಕನ. ಅದಕ್ಕೆ ಹತ್ತತ್ರ ಒಂದು ಲಕ್ಷ ಅಂತೂ ಬೇಕು, ಮ್ಯಾಗಿನ ಹೆಂಗಾರ ಮಾಡ್ಕೊಂಡಾರಂದ್ರು. ಅದಕ್ಕೆ ಅದನ್ನ ಒಂದು ಸ್ವಲ್ಪ ಕೇಳುವ, ಇದ್ರೆ ಇಷ್ಟು ಕೊಡು ಊಟ ಅಂತ ಹೇಳಾಕತ್ತಿದ್ದೆ ನೋಡಿ. ಈಗ ಅಷ್ಟೊತ್ತಿಗೆ ನೀನು ಬಂದು. ನನ್ನಂತೇಳಿ ಪೂಜಾ ಅಷ್ಟು ತುಟ್ಟಿವಿ ಯಾವ ಬಂಗಾರ ಇಲ್ವ. ನನ್ನ ಮೊಮ್ಮಗಂದೊಂದು ಚೈನ್ ಐತೆ, ಅದು ಎಲ್ಲಿ ಅವನ ಕೊಳ್ಳಾಗ ಇತ್ತು, ಅವನು ಅಲ್ಲೇ ಹೋಗ್ಯಾನ. ಇನ್ನು ನನ್ನ ಸೊಸಿಗೂ ಒಂದು ನಕ್ಲೆಸ್ ಐತಿ, ತಾಳಿ ಚೈನ್ ಏನಿಲ್ಲ, ಅದು ಕರೆ ತಾಳಿನೇ ಐತೆ ಆಕಿದು. ಹ್ಞೂ ಮಾಡಿಸ್ಬೇಕು ಆಕಿನೂ ಪಾಪ ಕೇಳಿದ್ಲೊಮ್ಮೆ ಮಾಡಿಸಿಲ್ಲ. ಇನ್ನೊಂದು ಒಂದು ಬೋರ್ಮಾಳ ಸರ ಐತಿ, ಅದಕ್ಕೆ ಏಟ್ ಬಂದಾತವ ಅರಿಗಿಂದದು. ಹಾಂ ಮಾಡಿಸಿದಾಗ ಇಪ್ಪತ್ತು ಸಾವಿರ. ಈಗ ಒತ್ತಿ ಇಟ್ರಿ ಏಟ್ ಬರ್ತೈತಿ, ಒಂದು ಒಂದು ಎಂಟು ಹತ್ತು ಸಾವಿರ ಬರ್ಬೇಕಂದ್ರೆ ಭಾಳ ಆಗುತ್ತೆ ಅಷ್ಟೇ. ಬ್ಯಾರೇದು ಒಂದೇ ಒಂದು ಪದಕದ ಸರ ಐತಿ ನಂದು, ಅದು ಚೆನ್ನಾಗೈತಿ, ಅದು ಮಗಳ ಕಡೆ ಐತಿ ಅಂತ ನಾ ತಿಳ್ಕೊಂಡ್ಬಿಟ್ಟಿದ್ದೆ. ಈಗ ಕೇಳಿದೆ ಇಲ್ಲ ರತ್ನ ಅತ್ತಿಗೆ ಮಿಸ್ಕೊಂಡು ಹೋಗ್ಯಾಳ ನೋಡು ಅಂದ್ಲಿಕ್ಕೆ. ಅದು ಹಂಗಾರೆ ಆಕಿ ಗಂಡ ಮನೆಗೆ ತೊಗೊಂಡು ಹೋಗ್ಯಾಳು ಏನು ಇಲ್ಲೇ ಇಟ್ಟಾಳ, ಹೋಗಿ ಟಿಜುರಿ ನೋಡ್ತೇನೆ ಈಗ. ಅದನ್ನ ಒತ್ತಿ ಇಟ್ರು ಅಷ್ಟೇನು ಬರಲ್ಲ. ಹ್ಞೂ
ಇದು ಅತ್ತಿಯರ ಅದನ್ನೆಲ್ಲ ಏನು ಒತ್ತಿ ಇಡಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನಾನು ಕೊಡ್ತೇನೆ ರೊಕ್ಕನ, ನೀವು ಒಯ್ದು ಕೊಡ್ರಿ.
ಏನಪ್ಪ ನೀ ಕೊಡ್ತೀಯಾ? ಅಲ್ಲ ಹುಡುಗ, ನೀ ಕೊಟ್ರೆ ನೀನ ಕೊಡಲ್ಲ, ಅದನ್ನ ಈಕಿ ಒಯ್ದು ಕೊಡ್ಬೇಕು?
ನಾನೇನಾರ ಅದನ್ನ ತೊಗೊಂಡು ಬಂದು ಕೊಟ್ಟೆ ಅಂದ್ರೆ ಮಾ ನಮ್ಮವ್ವ ಒಂದು ತಾ ಮನೆ ಬಿಟ್ಟು ಕಳ ಇಲ್ಲ, ನನ್ನಾರ ಮನೆ ಬಿಟ್ಟು ಓಡಿಸ್ತಾಳ. ಏನಂದ್ರಮ್ಮ ನನ್ನ ಕಡೆನೂ ಅಷ್ಟು ರೊಕ್ಕಿಲ್ಲ, ನಮ್ಮವ್ವ ಕೊಡಬೇಡ ಅಂದ್ಲ ಅಂದ್ರೆ ಆಕಿದೇನು ತಪ್ಪಂತ ನಾ ಹೇಳಂಗಿಲ್ಲ. ಯಾಕೆ ನಮ್ಮ ಪರಿಸ್ಥಿತಿನ ಕೆಟ್ಟೈತಿ, ಯಾಕೆ ಕುಡ್ದು ಹಾಳು ಮಾಡ್ಯ ನಾವು ಕೊಡ್ತೀವಿ ಅಂತಾಳ. ಆದ್ರೆ ಹೆಣ್ಣು ಕೊಟ್ಟು ಮಾವನು ಒಂದ, ಹಡ್ದು ತಂದಿನೂ ಒಂದ, ಹೌದಿಲ್ಲ? ಈಗ ಈಕಿಗೆ ಮನ್ಸಿಗೆ ನೋವು ಆಕತಿ, ಅವ್ರ ಅಪ್ಪಗೆ ಏನಾರ ಆದ್ರೆ ಆಕಿ ಮನ್ಸಿಗೆ ನೋವು ಆದ್ರೆ ನನಗೆ ತಡ್ಕೊಳಕ್ ಆಗಂಗಿಲ್ಲ. ಅದಕ್ಕೆ ಈಗ ಹಳೆಯನು ನಾನು ಮಗನೂ ನಾನು ಆ ಜಗದಾಗ ನಿಂತೇನಿ, ಆಗೇತಿ ತಪ್ಪು ಮಾಡ್ಯಾರ ಅವ್ರು ಇಲ್ಲ ಅಂತ ಹೇಳಂಗಿಲ್ಲ. ಹಂಗಂತೇಳಿ ಈ ಟೈಮ್ನಾಗ ಅತ್ತೆ ಅಂದಂಗೆ ಆಳಿಗೆ ಒಂದು ಕಲ್ಲು ಒಕ್ಕೊಂಡ್ ಕುಂದ್ರು ಬದ್ಲಿ ಈ ಟೈಮ್ನಾಗ ಒಂದು ಸಹಾಯ ಮಾಡೋಣ, ಇನ್ನೊಂದ್ಸಲ ತಿಳಿಸಿ ಹೇಳೋಣ. ಅದಾದ್ಮೇಲೂ ಮತ್ತೇನ್ರ ಹಿಂಗೆ ಮಾಡ್ಕೊಂಡ್ರೆ ಕುಲ್ಲ ಕುಲ್ಲ ನಾವು ಮತ್ತೆ ಕೈ ಬಿಟ್ಟು ಕುಂದ್ರಾಕ್ ಬರ್ತೈತಿ. ಆದ್ರೆ ಇದೊಂದ್ಸಲ ಆಗೈತಿ, ಕೈ ಹಿಡಿಯೋಣ ಅಂತಷ್ಟೇ.
ತಡಿಪ ಬಸ್ಸು, ನೀರು ಕೊಡ್ತೇನೆ.
ಅದಕ್ಕೆ ಕೊಡೋಣ ಅಂತ. ಯಾಕಂದ್ರಮ್ಮ ನಾನು ಈಗ ಬಡ್ಡಿ ಹಂಗೆ ತೆಗಿಸ್ಕೊಂಡು ಬಂದೀನಿ, ಮೂರು ರೂಪಾಯ್ದಂಗೆ ಕೊಟ್ಟಾರ ಬಡ್ಡಿ ಹಂಗೆ. ಮೂರು ರೂಪಾಯ್ದಂಗೆ ಅಂದ್ರೆ ನಾನು ಈಗ ಅದನ್ನು ಕಟ್ಬೇಕಲ್ಲ, ಅದನ್ನು ಹೇಳ್ರಿ ನೀವು. ಈಗ ಗಿರ್ಜಾವತಿಗೆ ಬ ತಿಂಗಳ ತಿಂಗಳ ಪಗಾರ ಬರ್ತೈತಲ್ಲ, ಹತ್ತು ಹತ್ತು ಸಾವಿರ ಕೊಟ್ಟು ಮುಟ್ಟಿಸ್ರಿ ಅಂತ ಹೇಳೇನಿ. ಮ್ಯಾಗ ಒಂದು ಹತ್ತು ಸಾವಿರನೂ ಕೊಡ್ರಿ ಅಂದೇನಿ. ಯಾಕಂದ್ರೆ ದೌಡ್ ಈಗ ಹತ್ತು ಹತ್ತು ಸಾವಿರ ಅಂದ್ರೆ ಒಂದು ಲಕ್ಷ ರೂಪಾಯ್ಕ ಒಂದು ಹತ್ತು ತಿಂಗಳರ ಹೋಗ್ಬಿಡ್ತೈತಿ. ಅಲ್ಲಿ ಮಟ್ಟ ಬಡ್ಡಿ ಕಟ್ಟೋದು ಹೇಳ್ರಿ. ಹ್ಞೂ
ಬಸ್ಸು ತೋರಪ್ಪ, ನೀರು ಕುಡಿ. ಆದ್ರೂ ನಮ್ ಗಿರ್ಜಿ ಮಲ್ಲೇಶಣ್ಣ ಇಬ್ರು ಹುಡುಕಿದ್ರು ನಿನ್ನಂತ ಹಳೆ ಸಿಗ್ತಿದ್ದಿಲ್ಲ ಬಿಡಪ್ಪ.
ಅದಕ್ಕೆ ನೀವ ಒಯ್ದು ಕೊಡ್ರಿ, ಬೇಕಾದ್ರೆ ಹೇಳ್ರಿ ನಮ್ಮ ಅತ್ತಿ ಮಾವನ ಮುಂದೆ ನಾವ ಕೊಟ್ಟಿದ್ದಂತೇಳಿ. ಆದ್ರೆ ನಾವು ಒಯ್ದು ಅಲ್ಲಿ ಕೊಡೋಕ್ಕಾಗಲ್ಲ ಈಗ. ಯಾಕಂದ್ರೆ ನಮ್ಮವ್ವ ಯಾವಾಗಲ್ಲಿ ಇರ್ತಾಳೋ, ಯಾರು ನೋಡ್ತಾರೋ ಒಂದು ಗೊತ್ತಿಲ್ಲ. ಅದಕ್ಕೆ ಈ ವಿಚಾರ ಹೊರಗೆ ಎಲ್ಲಿ ಬೀಳೋದು ಬೇಡ. ಹ್ಞೂ ನೀವೇ ಹೇಳ್ಬಿಡ್ರಿ.
<laughs> ಎಂತ ದೊಡ್ಡ ಗುಣಪ್ಪ ನಿಂದ. ಅಲ್ಲ, ಒಂದ್ ಸಣ್ಣ ಸಹಾಯ ಮಾಡಿ ಎಲ್ಲಾರ್ಗೂ ಹೇಳ್ಕೋಬೇಕು ಅನ್ನೋದು ಇರ್ತೈತಿ, ಅಂತದ ಇಷ್ಟು ದೊಡ್ಡ ಸಹಾಯ ಮಾಡತ್ರು ಹೇಳೋದ್ ಬೇಡ ಅಂತೀಯಲ್ಲಪ್ಪ.
ಪರಿಸ್ಥಿತಿನ ಹಂಗೈತಲ್ಲತ್ತಿ, ಏನು ಮಾಡೋಕ್ಕಾಕತಿ?
ಆಯ್ತಪ್ಪ, ನನಗೂ ಈಗ ಅಕ್ಕಿ ಕಡೆನೂ ಅದೇನೋ ಹೊಸ ಅಂಗಡಿ ಮಾಡ್ಯಾರಂತ, ಹಂಗಾಗಿ ಅಕ್ಕಿ ಕಡೆನೂ ರೊಕ್ಕಿಲ್ಲ ಅಲ್ಲೇ ಅವ್ರ ಕಡೆ ಅನ್ನತ್ತಿದ್ಲ. ಚಲೋ ಆತ್ ನೀ ಈ ಟೈಮ್ನಾಗ ಕೊಟ್ಟಿದ್ದೆ. ಅವ ಅಂದಂಗ ಮಂಜಾಕ್ ಫೋನ್ ಮಾಡಿದ್ಲ, ಸ್ವಪ್ನಾಗ ಡೆಲಿವರಿ ಆತಂತ ಗಂಡ. ಹೌದಾ? ಅಪ್ಪ ಚಲೋ ಆತ್ ಬಿಡ. ಅಪ್ಪ ದೇವ್ರೇ, ಒಟ್ಟು ಒಳ್ಳೇದಾಗ್ಲಿ. ನೋಡ್ದನ ನಿಮ್ಗಿನ್ ಸಣ್ಣಕ್ಕೆ ಎಷ್ಟು ತಳಕಿಲ್ಲ ಖುಷಿನ ಹಡ್ದ ಆತ. ಖುಷಿ ಆತ್ ಖುಷಿ ಆತ್. ದೇವ್ರ ಇದೊಂದು ಒಳ್ಳೇದು ಮಾಡಿದ. ಯಾವ ದವಾಖಾನೆ ನಿಂತ ಇದು? ಯಾವ್ದಪ್ಪ ಅದು, ತತ್ವದರ್ಶಿ ಹಾಸ್ಪಿಟ್ಲ್ ಅಂತ, ಅಲ್ಲಿ ಅಲ್ಲಿ ಸೇರ್ಸಾರ. ಓ ಅಲ್ಲೇನಾ? ಹ್ಞೂ ಆಯ್ತು, ನೋಡ್ಕೊಂಬಂದ್ರ ಆತು. ಹೋಗಿ ನಾನು ನಿಮ್ಮಪ್ಪ ನೋಡ್ಕೊಂಬರ್ತೀವಿ. ಆತು, ಅವರತ್ತಿ ಕಿರಿಕಿರಿ ಮಾಡ್ತಾಳ ಅಂತಿದ್ಲಲ್ಲ, ಗಂಡ ಖುಷಿನ ಆಡ್ದಾಳ, ಇನ್ನೇನು ಕಿರಿಕಿರಿ ಮಾಡ್ತಾಳ? ಅತ್ತಿ ನನಗೆ ಆ ಖುಷಿ ಅಲ್ಲ, ಒಟ್ಟ ಆ ಮನಿ ಒಳಗಕ್ಕಿ ಜಗ ಗಟ್ಟಿ ಆತಲ್ಲ ಅಷ್ಟ ಸಾಕು. ನೋಡಿನವ ನನ್ನ ಮೊಮ್ಮಗನ್ನ, ಭಾಳ ಚಂದ ಅಂದ್ರೆ ಭಾಳ ಚಂದ ಐತಿ. ಹೌದಾ ರೀ? ಅಲ್ಲೇ ಹೋಗಿ ಹೋಗಿ ಹಾಲು ಕುಡ್ಸ್ ಬರೋದಾಗೈತಿ. ಯಾವಾಗ ಕೊಡ್ತಾರಂತ ಪಾಪುನ?
ಇವತ್ತು ರಾತ್ರಿ ಎಷ್ಟೊತ್ತಿದ್ರು ಪಾಪು ನಿಲ್ ಕೊಡ್ತಾರಂತ.
ಹ್ಮ್ ಅಂತೂ ಗಂಡ ಮಗನ ಹೆತ್ಕೊಟ್ಟು ಬಿಡವ ಸಾಕಷ್ಟೇ. ನಿಮ್ಮ ಮಾವಗರ ಜಗ್ಗ ಖುಷಿ ಆಗೈತಿ.
ಹ್ಞೂನಮ್ಮ ಸ್ವಪ್ನ, ನಿಜವಾಗ್ಲೂ ಬಹಳ ಖುಷಿ ಆಗ್ತೈತಮ್ಮ ಸ್ವಪ್ನ. ಕೈಕಾಲ್ ಗಟ್ಟಿರತ್ಲೆ ಮೊಮ್ಮಕ್ಕಳನ್ನ ಎತ್ತಿ ಆಡ್ಸಂಗ ಆತ. ಸಾಕ್, ನನಗೊಂದ್ ಮೊಮ್ಮಗನ್ ಕೊಟ್ಟಲ್ ನೀನು ಅಷ್ಟ ಸಾಕ.
ಅಲ್ಲ ಸಾಕಂತೀರಲ್ಲ, ನಿಮಗಿರೋ ಹಣ ಆಸ್ತಿ ಅಷ್ಟಕೊಂಡ ಇದಕ್ಕೆಲ್ಲ ಒಂದ್ ಮೊಮ್ಮಗಾದ್ರ ಸಾಲ್ತತೇನ್ರಿ? ಆಗ್ಬೇಕು ಒಂದ್ ಐದಾರು ಮೊಮ್ಮಕ್ಕಳಾರ ಆಗ್ಬೇಕು. ಈಗ್ನಾರೆಲ್ಲ ಐದು ಆರು ಎಲ್ಲಿ ಹಡಿತಾರವ? ಒಂದ್ ಹಡಿಯತ್ಲ ಸುಸ್ತಾಕಾರ, ಇನ್ನ ಐದು ಆರು ಹಡಿತಾರಂತಂದ್ರ ಮುಗಿದ್ ಹೋದ್ ಕತಿ. ಅಂದಂಗ ಸ್ವಪ್ನ, ನಿಮ್ಮ ಅವನ ಮನೆಗೆ ಹೋಗಿ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ನಿನ್ನ. ಹ್ಮ್ ಅಲ್ಲೂ ಏನ್ ತೊಂದರೆ ಇಲ್ಲ. ಒಂದಿಬ್ರು ಬೇಕಾರ ಹೆಣ್ಮಕ್ಳನ್ನ ನಿನ್ ಕೆ ನಿನ್ ಕೆಲ್ಸಕ್ಕಂತೇಳಿ ಇಡ್ತೇನೆ, ನಿನ್ ನೋಡ್ಕೊಳಕಂತೇಳಿ. ಏನ್ ತಲೆ ಕೆಡಿಸ್ಕೋಬೇಡ. ಬರ್ತೇನೆ ಅಂದ್ರೆ ಬಂದ್ಬಿಡ, ಯಾಕಂದ್ರೆ ನಿಮ್ಮ ಮನ್ಯಾಗೆಲ್ಲ ಕಂಫರ್ಟಬಲ್ ಆಗಿ ಐತೆ ಇಲ್ಲ. ನನ್ನ ಮೊಮ್ಮಗ ಚಂದಾಗಿ ಬೆಳಿಬೇಕು, ಅವ್ನ್ಗೆ ಯಾವುದು ಹೆಚ್ಚು ಕಮ್ಮಿ ಆಗಬಾರ್ದು, ಏನು ಕೊರತೆ ಆಗಬಾರ್ದು ಅವ್ನ್ಗೆ. ಅದಕ್ಕೆ ಹೇಳಿದೆ. ನೀ ಹ್ಞೂ ಅನ್ನೋದಾದ್ರೆ ಬೇಕಾದ್ರೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇನೆ, ಹೆಂಗಂತಿ? ಹ್ಞೂ ಅತ್ತಿಯರ ಒಂದು ಎರಡು ಮೂರು ತಿಂಗಳರ ಇದ್ದು ಬರ್ತಿದ್ದೆ ಅದಕ್ಕೆ. ಹ್ಞೂ ಸರಿ, ಆಯಿತು, ಒಂದು ಎರಡು ಮೂರು ತಿಂಗಳಿದ್ದು ಬಾ. ಏನ ಆದ್ರೆ ಬಾ, ಇಲ್ಲೇ ಇರಬೇಡ. ನನ್ನ ಮಗ ನಮ್ಮ ಮನೆಗೆ ನಮ್ಮ ಸ್ಟೇಟಸಿಗೆ ತಕ್ಕಂಗೆ ಬೆಳೀಲಿ. ಆಮೇಲೆ ಇಲ್ಲಿ ನಿಮ್ಮ ಮನೇನ ಪದ್ಧತಿ ಕಲ್ತು ಬೆಳೆದ್ರದ ನಾವು, ಅದಕ್ಕೆ ಹೇಳಿದೆ. ಹಾಂ ಹಾಂ ಅಲ್ಲ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಸಣ್ಣ ಎಳೆ ಕಂದಾದ ಇನ್ನೂ ಒಂದು ದಿನಾನೂ ಆಗಿಲ್ಲ, ಅವಕ್ಕೇನು ಪಾಠ ಕಲ್ಸಕ್ಕಾಕತಿ? ಆಯ್ತು ತಗೋರಿ, ಕಳಿಸ್ತೇನೆ. ನಿಮ್ಮ ಮನೆ ಮಾಲು ನಿಮ್ಮ ಮನೆ ಕಳ್ಸಕ್ಕೆ ನಾವು ಯಾಕೆ ತಲೆ ಕೆಡಿಸ್ಕೊಳ್ಳೋಣ, ಕಳಿಸ್ತೇವಿ. ಆದ್ರೆ ಒಂದು ಎರಡು ಮೂರು ತಿಂಗಳಾರ ಇರಲಿ, ಬಣೆತನ ಅಲ್ಲ ಅದಕ್ಕೆ. ಸರಿ ಆಯ್ತು, ಇಟ್ಕೊಂಡು ಕಳಿಸ್ರಿ. ಸ್ವಪ್ನ, ನಾ ಇನ್ನು ಬರ್ನಂಗಾರ? ಹ್ಞೂ ಅತ್ತಿ, ಹೋಗಿ ಬರ್ರಿ.
ಸ್ವಪ್ನ ಬರ್ತೇನಮ್ಮ, ನಂದೊಂದ್ ಸ್ವಲ್ಪ ಕೆಲಸ ಐತಿ, ಆರೋಗ್ಯದ ಕಡೆ ಲಕ್ಷ್ಯ ಇರ್ಲಿ. ಆ.
ಏ ಮಗನ, ಇಲ್ಲೇ ಇರು. ಅಕ್ಕಿಗೆ ಏನು ಬೇಕು ಏನು ಬೇಡ ಏನಾರ ತಂದು ಕೊಡೋದಿದ್ರೆ ಪಟ ಪಟ ತಂದು ಕೊಡು. ಏನ ಆ ಹುಡುಗ ಆಮೇಲೆ ಅವು ಏನೋ ಸಟ್ ಬರ್ತಾವ ನೋಡವು, ಮಲಕ್ಸು ಹಾಸು ತೂಗು ಅದು ಪಲ್ಲಂಗ ಮಂಚ ಎಲ್ಲ ಬರ್ತದಂತಲ್ಲ, ಒಂದೇ ಥರ ಸಟ್ಟೆಲ್ಲ ಬರ್ತದಂತಲ್ಲ ಅದು.
ನಟ್ ಬಂದು ಟಿವಿ ತೋರ್ಸಾ ಇದ್ರು. ಆ ಬೇಬಿ ಬೇಬಿ ಸ್ಲೀಪಿಂಗ್ ಸೆಟ್ಟ ಏನು ನೋಡೋದು ನಂಗೆ ಗೊತ್ತಿಲ್ಲ, ಅದನ್ನ ತಂದ್ಕೊಡು. ಏನ ಅಲ್ಲಿ ಮನ್ಯಾಗ ಜಾಗ ಇಲ್ಲ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲಿಕ್ಕೆ ಬೇಕಿ. ಆಯ್ತು, ತಂದ್ಕೊಡು ಅವನ್ನೆಲ್ಲ.
ಅಲ್ಲ ಸ್ವಪ್ನ, ಅವು ಹೇಳೋದು ಒಂದು ರೀತಿ ಬರಬರಿನ. ಆ, ನೀ ಬಂದಿದ್ರೆ ಚಲೋ ಆಕಿತ್ತನಪ್ಪ.
ಅದು ಹೆಂಗೆ ಆಕತ್ರಿ? ತವ್ರ ಮನೆ ಒಳಗೆ ಏನು ಕರೆಕ್ಟ್ ಇಲ್ಲ ಅಂತೇಳಿ ಬಿಟ್ಕೊಟ್ಟು ಹೋದ್ರೆ ಹೆಂಗದ? ಆ, ಇಷ್ಟಕ್ಕೂ ಆ, ಎಷ್ಟೇ ಆದ್ರೂ ತವ್ರ ಮನೆ ಅಲ್ಲಿ ಏನೈತೆ ಏನು ಬಿಟ್ಟೈತೆ ಅನ್ನೋದಕ್ಕಿಂತ ತಾಯಿ ಅದಾಳ, ಅದಕ್ಕೆ ಅದು ಮುಖ್ಯ ಅಲ್ಲನ. ನಾ ಮಾತ್ರ ಈಗ ಸದ್ಯಕ್ಕೆ ಮಾತ್ರ ಬರಲ್ಲ ರೀ, ಒಂದು ಎರಡು ಮೂರು ತಿಂಗಳು ಬಿಟ್ಟೇ ಬರ್ತೀನಿ.
ಸರಿ ಆತು.